ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ರಕ್ತಪಾತಕ್ಕೂ ಮುನ್ನ ಮಸೀದಿಗೆ ತೆರಳಿದಂತಹ ಉಗ್ರ ಉಮರ್ ಈ ಒಂದು ವಿಡಿಯೋ ಬಟಾಬಯಲಾಗಿದೆ. ಭೀಕರ ಹತ್ಯಾಕಾಂಡಕ್ಕೂ ಮುನ್ನ ಉಗ್ರನಿಂದ ನಮಾಜ್ ಮಾಡಲಾಗಿತ್ತು. ಸ್ಫೋಟಕ್ಕೂ ಮುನ್ನ ನಮಾಜ್ ಮಾಡೋದಕ್ಕೆ ಈತ ತೆರಳಿದಂತಹ ವಿಜುವಲ್ಸ್ ಹಾಗೆ ಆಚೆ ಬಂದಂತಹ ವಿಡಿಯೋ ಕೂಡ ಲಭ್ಯ ಆಗಿದೆ. ಉಮರ್ ಬಾಂಬರ್ ಉಮರ್ ನಬಿ ಮಸೀದಿಗೆ ಹೋಗುವ ಹಾಗೆ ವಾಪಸ್ ಬರುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ದೆಹಲಿಯ ರಾಮ್ಲೀಲಾ ಮೈದಾನದ ಸಮೀಪ ಒಂದು ಮಸೀದಿ ಇರುತ್ತೆ, ಅಲ್ಲಿಗೆ ಆತ ಹೋಗುವಂತಹ ವಿಡಿಯೋ ಹಾಗೆ ವಾಪಸ್ ಆಗುವಂತಹ ವಿಡಿಯೋ. ಕೆಂಪುಕೋಟೆ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ವಿಡಿಯೋ ಲಭ್ಯ ಆಗ್ತಾ ಇದೆ. ಮಸೀದಿಗೆ ಹೋಗಿ ನಮಾಜ್ ಮಾಡಿ ಆಚೆ ಬಂದಿರುವಂತಹ ವಿಡಿಯೋ ಲಭ್ಯ ಆಗಿದೆ. ಆ ಬಾಂಬರ್ ಉಮರ್ ಮೊಹಮ್ಮದ್ ಏನಿದ್ದಾನೆ ಆತ ಆತ್ಮಾಹುತಿ ದಾಳಿಗೂ ಮುನ್ನ ಮಸೀದಿಗೆ ಹೋಗಿ ನಮಾಜ್ ಮಾಡಿ ಆಚೆ ಬಂದಿದ್ದಾನೆ ಅನ್ನುವಂತಹ ಆತನಿಗೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ಲಭ್ಯ ಆಗಿರುವಂಥದ್ದು. ದಿಲ್ಲಿಯ ರಾಮ್ಲೀಲಾ ಮೈದಾನದಲ್ಲಿ ಒಂದು ಮಸೀದಿ ಇರತ್ತೆ, ಆ ಮಸೀದಿಗೆ ಆತ ಹೋಗಿರುವಂತಹ ವಿಡಿಯೋ ಲಭ್ಯ ಆಗಿದೆ. ಹೆಚ್ಚು ಕಮ್ಮಿ ಒಂದು ಮೂರು ತಾಸು ಆತ ಅಲ್ಲೇ ಇರ್ತಾನೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ನಮಾಜ್ ಮಾಡಿ ಆಚೆ ಬರ್ತಾ ಇರುವಂತಹ ವಿಡಿಯೋ ಕೂಡ ಲಭ್ಯ ಆಗಿದೆ. ಕಾರು ಸ್ಫೋಟಕ್ಕೂ ಮುನ್ನ ಮಸೀದಿಗೆ ಹೋಗಿ ನಮಾಜ್ ಮಾಡಿರುವಂತಹ ವಿಡಿಯೋ ದಿಲ್ಲಿಯ ರಾಮ್ಲೀಲಾ ಮೈದಾನದ ಸಮೀಪ ಇರುವಂತಹ ಮಸೀದಿ ಇದಾಗಿರುತ್ತೆ. ಮಸೀದಿಯಲ್ಲೇ ಕೆಲ ಹೊತ್ತು ಕಾಲವನ್ನ ಕಳೆದಿದ್ದಾನೆ ಈ ಉಗ್ರ ರಕ್ಕಸ. ಕಾರು ಪಾರ್ಕ್ ಮಾಡಿ ಮಸೀದಿಗೆ ತೆರಳಿರ್ತಾರೆ. ದೆಹಲಿಯ ನಿಜಾಮುದ್ದೀನ್ ಪ್ರದೇಶದ ಜಮಾತ್ ಅನ್ನುವಂತಹ ಮಸೀದಿ. ನಮಾಜ್ ಬಳಿಕ ಆತ್ಮಾಹುತಿ ದಾಳಿಯನ್ನ ನಡೆಸಿದ್ದಾನೆ. ದೇಶವ್ಯಾಪಿ ಸ್ಫೋಟ ನಡೆಸೋದಕ್ಕೆ ಪ್ಲಾನ್ ಅನ್ನು ಕೂಡ ರೂಪಿಸಿರ್ತಾನೆ ಈ ರಕ್ಕಸ ಉಗ್ರ. ಮಸೀದಿಯಲ್ಲೇ ಕೆಲ ಹೊತ್ತು ಕಾಲ ಕಳೆದು ಕಾರ್ ಪಾರ್ಕ್ ಮಾಡಿ ಮಸೀದಿಗೆ ಬಂದಿರ್ತಾನೆ ಉಗ್ರ. ನಿಜಾಮುದ್ದೀನ್ ಪ್ರದೇಶದ ಜಮಾತ್ ಅನ್ನುವಂತಹ ಮಸೀದಿ. ನಮಾಜ್ ನಂತರ ಆತ್ಮಾಹುತಿ ದಾಳಿಗೆ ಮುಂದಾಗಿರ್ತಾನೆ. ಸ್ಫೋಟ ನಡೆಸೋದಕ್ಕೆ ಪ್ಲಾನ್ ಅನ್ನು ಕೂಡ ರೂಪಿಸಿರ್ತಾನೆ. ಹೆಚ್ಚು ಕಮ್ಮಿ ಮೂರು ತಾಸು ಆ ಮಸೀದಿಯ ಒಳಗಡೆನೆ ಇರ್ತಾನೆ ಉಗ್ರ ಉಮರ್. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಆತ ಒಳಗಡೆ ಹೋಗುವಂತಹ ವಿಡಿಯೋ, ಆಚೆ ಬಂದಿರುವಂತಹ ವಿಡಿಯೋ ಲಭ್ಯ ಆಗಿದೆ.
ಸ್ಫೋಟಕ್ಕೂ ಮುನ್ನ ನಮಾಜ್ಗೆ ತೆರಳಿರುವಂತಹ ದೃಶ್ಯಗಳು. ಬಾಂಬ್ ಬ್ಲಾಸ್ಟ್ಗೂ ಮುನ್ನ ನಮಾಜ್ ಮಾಡಿ nizamuddin ಅನ್ನುವಂತಹ ಒಂದು ಪ್ರದೇಶ ರಾಮ್ಲೀಲಾ ನಿಯರ್ ಇರತ್ತೆ. ಅದಾದ ನಂತರ ಆತ್ಮಾಹುತಿ ದಾಳಿಯನ್ನು ನಡೆಸಿರ್ತಾನೆ ಈ ರಕ್ಕಸ. ಅಲ್ಲೇ ಕೂಡ ಪ್ಲಾನ್ ಮಾಡಿರ್ತಾನೆ ದಾಳಿಗೆ, ಸ್ಫೋಟಕ್ಕೆ ಅನ್ನುವಂತಹ ಮಾಹಿತಿ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಕಾಶ್ಮೀರ ಮೂಲದ ವೈದ್ಯನ ವಶಕ್ಕೆ ಪಡೆದಿದ್ದಾರೆ ಯುಪಿಎಟಿಎಸ್. ಭಯೋತ್ಪಾದಕಿ ಶಾಹಿನ್ ಜೊತೆ ಸಂಪರ್ಕದಲ್ಲಿರ್ತಾನೆ ಈ ವೈದ್ಯ. ಮೆಡಿಕಲ್ ವಿದ್ಯಾರ್ಥಿಯನ್ನು ಕೂಡ ಬಂಧಿಸಿದ್ದಾರೆ ಎಟಿಎಸ್. ಯುಪಿ ಕಾನ್ಪುರದಲ್ಲಿ ಮೊಹಮ್ಮದ್ ಆರಿಫ್ ಕೂಡ ಬಂಧನ ಆಗಿದೆ. ಭಯೋತ್ಪಾದಕಿ ಶಾಹಿನ್ ಜೊತೆ ಸಂಪರ್ಕದಲ್ಲಿರ್ತಾನೆ ಈ ಆರಿಫ್. ಬಾಡಿಗೆ ಮನೆಯಲ್ಲಿ ವಾಸವಾಗಿರ್ತಾರೆ ಮೊಹಮ್ಮದ್ ಆರಿಫ್. ಆತನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಮೊಬೈಲ್ ಅನ್ನ ವಶಕ್ಕೆ ಪಡೆದುಕೊಂಡು ಎಟಿಎಸ್ನಿಂದ ಪರಿಶೀಲನೆ ಕೂಡ ನಡೆಸಲಾಗ್ತಾ ಇರುವಂಥದ್ದು. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಶಾಹಿನ್ ಆಲ್ರೆಡಿ ನಿನ್ನೆ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಲಾಗ್ತಾ ಇತ್ತು. ಇದೀಗ ಮತ್ತೊಬ್ಬ ವಿದ್ಯಾರ್ಥಿಯನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಎಟಿಎಸ್ನಿಂದ. ಆಕೆ ಸರ್ಕಾರಿ ನೌಕರಿಯಲ್ಲಿರ್ತಾಳೆ, ಕಂಟಿನ್ಯೂಸ್ಲಿ ರಜೆನ ತೆಗೆದುಕೊಂಡಿರ್ತಾರೆ. ಅದಾದ ನಂತರ ಕೆಲಸದಿಂದ ವಜಾ ಮಾಡಲಾಗತ್ತೆ. ಈಕೆನೂ ಕೂಡ ಉಗ್ರ ಕೃತ್ಯದಲ್ಲಿ ಭಾಗಿಯಾಗಿರುವಂಥದ್ದು. ನಿನ್ನೆ ಅರೆಸ್ಟ್ ಕೂಡ ಮಾಡಲಾಗಿದೆ. ತನ್ನ ಪತಿಯಿಂದ ವಿಚ್ಛೇದನವನ್ನು ಕೂಡ ಪಡೆದುಕೊಂಡಿರ್ತಾಳೆ. ಯುಪಿ ಕಾನ್ಪುರದಲ್ಲಿ ಮೊಹಮ್ಮದ್ ಆರಿಫ್ ಅದರ ಜೊತೆಗೆ ಬಂಧನ ಆಗಿದೆ. ಈತ ಮೊಹಮ್ಮದ್ ಆರಿಫ್ ಏನಿರ್ತಾನಲ್ವಾ, ಆತ ಶಾಹಿನ್ ಶಾಹಿದ್ ಏನು ಪರದೆಯ ಮೇಲೆ ಗಮನಿಸ್ತಾ ಇದ್ದೀರಾ, ಆಕೆ ಸರ್ಕಾರಿ ನೌಕರಿಲಿ ಇರ್ತಾಳೆ, ಆಕೆಯ ಜೊತೆಗೆ ಸಂಪರ್ಕದಲ್ಲಿರ್ತಾನೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಆತನನ್ನು ಕೂಡ ಬಂಧಿಸಲಾಗಿದೆ. ಈಕೆ ಗಂಡನಿಂದ ವಿಚ್ಛೇದನ ಪಡೆದುಕೊಂಡು ಅದಾದ ನಂತರ ಕೆಲಸದಲ್ಲಿರ್ತಾಳೆ. ಸ್ವಲ್ಪ ದಿನಗಳ ಹಿಂದೆ ಪಡೆದುಕೊಂಡಿರ್ತಾಳೆ ವಿಚ್ಛೇದನವನ್ನ. ಸರ್ಕಾರಿ ನೌಕರಿಯನ್ನು ಕೂಡ ಬಿಟ್ಟಿರ್ತಾಳೆ, ರಜೆ ತೆಗೆದುಕೊಂಡಿರ್ತಾಳೆ. ಅದಾದ ನಂತರ ಅವರೇ ಅದರಿಂದ ಅಮಾನತು ಮಾಡಿರ್ತಾರೆ. ಉಗ್ರ ಕೃತ್ಯದಲ್ಲಿ ಭಾಗಿಯಾಗಿರುವಂತಹ ಶಾಹಿನನ್ನ ನೀವು ಗಮನಿಸ್ತಾ ಇದ್ದೀರಾ. ದೆಹಲಿ ಕೆಂಪುಕೋಟೆ ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಅಲ್ ಫಲಾಹ್ ವಿಶ್ವವಿದ್ಯಾಲಯ ವೈದ್ಯರಿಂದಲೇ ಸ್ಫೋಟಕ್ಕೆ ಸಂಚನ್ನ ರೂಪಿಸಲಾಗ್ತಾ ಇತ್ತ. ಪ್ರತಿದಿನ ಕೆಲಸದ ಬಳಿಕ ಕಾಲೇಜಿನಲ್ಲಿ ಮೀಟಿಂಗ್ ಅನ್ನು ಮಾಡಲಾಗ್ತಾ ಇತ್ತಂತೆ. ಫರೀದಾಬಾದ್ ಕಾಲೇಜಿನಲ್ಲಿ ಎನ್ಐಎ ಅಧಿಕಾರಿಗಳಿಂದ ತನಿಖೆ ಮಾಡಲಾಗ್ತಾ ಇದೆ. ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ಸೇರಿ ಸಿಬ್ಬಂದಿಯನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ವೈದ್ಯರ ಜೊತೆ ಸಂಪರ್ಕದಲ್ಲಿದ್ದ ಬಗ್ಗೆ ಮಾಹಿತಿ ಕೂಡ ಸಂಗ್ರಹ ಆಗಿರುವಂಥದ್ದು.
ಕಾರು ಸ್ಫೋಟದ ವಿಚಾರವಾಗಿ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸೋದಕ್ಕೆ ಪ್ಲಾನಿಂಗ್ ಮಾಡಲಾಗಿರುವಂಥದ್ದು university, Faridabad university. But Al Falah ಫರೀದಾಬಾದ್ನಲ್ಲಿರುವಂತಹ ಅಲ್ ಫಲಾಹ್ ವಿಶ್ವವಿದ್ಯಾಲಯ, ಅಲ್ಲಿ ವೈದ್ಯರಿಂದಲೇ ಸಂಚನ್ನ ರೂಪಿಸಲಾಗ್ತಾ ಇತ್ತು ಅನ್ನುವಂತಹ ಆರೋಪವನ್ನ ತಳಹಾಕಿರ್ತಾರೆ. ಬಟ್ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಏನು ತಮ್ಮ ಕೆಲಸದ ಅವಧಿ ಮುಗ್ದಿರತ್ತೆ, ಅದಾದ ನಂತರ ಅವರು ಅಲ್ಲೇ ಸಂಚನ್ನ ಸ್ಫೋಟಕ್ಕೆ ರೂಪಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ವಿಚಾರಣೆಯ ಸಂದರ್ಭದಲ್ಲಿ ಹೊರಬಿದ್ದಿದೆ. ವೈದ್ಯರ ಜೊತೆ ಸಂಪರ್ಕದಲ್ಲಿದ್ದ ಬಗ್ಗೆ ಕೂಡ ಮಾಹಿತಿ ಸಂಗ್ರಹ ಆಗಿರುವಂಥದ್ದು. ಈಗೇನು ಅರೆಸ್ಟ್ ಮಾಡಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ, ಅವ್ರುಗಳಿಂದ ಸಂಗ್ರಹ ಆಗಿರುವಂತಹ ಮಾಹಿತಿ. ಕೆಲಸದ ಅವಧಿ ಮುಗಿದ ನಂತರ ಅಲ್ಲೇ ಸ್ಫೋಟಕ್ಕೆ ಸಂಚನ್ನ ರೂಪಿಸಲಾಗ್ತಾ ಇತ್ತಂತೆ. ಸೊ ಇವತ್ತು ಅಲ್ ಫಲಾಹ್ ಯೂನಿವರ್ಸಿಟಿ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸ್ತಾ ಇದೆ. Because ತಮ್ಮ ಯೂನಿವರ್ಸಿಟಿ ಮೇಲೆ ಬಂದಂತಹ ಆರೋಪವನ್ನ ತಳ್ಳಿ ಹಾಕ್ತು ಒಂದು ಒಂದ್ ಕಡೆ, ಅದೇ ವಿಚಾರವಾಗಿ ಇದೀಗ ಸಭೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಇದು ಅಲ್ ಫಲಾಹ್ ವಿವಿ ಆಡಳಿತ ಮಂಡಳಿ ಸುದ್ದಿಗೋಷ್ಠಿಯನ್ನ ನಡೆಸೋದಕ್ಕೆ ತಯಾರು ನಡೆಸ್ತಾ ಇರುವಂಥದ್ದು. ಬ್ಲಾಸ್ಟ್ ಪ್ರಕರಣ ಸೇರಿ ಸಂಚಿನ ಹಿಂದೆ ವಿವಿ ಭಾಗಿಯಾಗಿದ್ದ ಉಗ್ರರು ಅಲ್ ಫಲಾಹ್ ಯೂನಿವರ್ಸಿಟಿ ವೈದ್ಯರಾಗಿರುವಂತಹ ಹಿನ್ನೆಲೆ ಸುದ್ದಿಗೋಷ್ಠಿಯನ್ನ ನಡೆಸಿ ಸ್ಪಷ್ಟನೆಯನ್ನ ಕೊಡಲಿದೆ ಯೂನಿವರ್ಸಿಟಿ. ಹರಿಯಾಣದ ಫರೀದಾಬಾದ್ನಲ್ಲಿರುವಂತಹ ಅಲ್ ಫಲಾಹ್ ಯೂನಿವರ್ಸಿಟಿ ಯೂನಿವರ್ಸಿಟಿಯಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಸಂಚನ್ನ ನಡೆಸ್ತಾ ಇರುವಂತಹ ಆರೋಪವನ್ನ ಹಾಕಲಾಗಿತ್ತು. ಈಗಾಗಲೇ ಆರೋಪವನ್ನ ಅಲ್ಲಗಳೆದಿದೆ ಅಲ್ ಫಲಾಹ್. ಇವತ್ತು ವಿವಿ ಆಡಳಿತ ಮಂಡಳಿ ಸುದ್ದಿಗೋಷ್ಠಿಯನ್ನ ನಡೆಸೋದಕ್ಕೆ ತಯಾರಾಗಿರುವಂಥದ್ದು. ಬ್ಲಾಸ್ಟ್ ಪ್ರಕರಣ ಸೇರಿ ಸಂಚಿನ ಕೈವಾಡ, ಉಗ್ರರು ಅಲ್ ಫಲಾಹ್ ವಿವಿ ವೈದ್ಯರಾಗಿರುವಂತಹ ಹಿನ್ನೆಲೆ ಸಭೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಸೊ ಈ ಅಲ್ ಫಲಾಹ್ ಯೂನಿವರ್ಸಿಟಿ, ಫರೀದಾಬಾದ್ನಲ್ಲಿರುವಂತಹ ಅಲ್ ಫಲಾಹ್ ಯೂನಿವರ್ಸಿಟಿ ಏನಿದೆ, ಇಲ್ಲಿಯೇ ವೈದ್ಯರು ಇರುವಂಥದ್ದು. ಉಗ್ರ ವೈದ್ಯರು ನಾಲ್ಕು ಜನ ಕೂಡ ಬಂಧನವಾಗಿದೆ. ವಿಚಾರಣೆಯ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಅಂಶಗಳು ಹೊರಬಿದ್ದಿದೆ. ಸೊ ತಮ್ಮ ಯೂನಿವರ್ಸಿಟಿ ಮೇಲೆ ಇರುವಂತಹ ಆರೋಪ ಏನಿದೆ ಅದನ್ನ ತಳ್ಳಿ ಹಾಕಲಾಗಿತ್ತು ಕೂಡ. ಇದೀಗ ಅದೇ ವಿಚಾರವಾಗಿ ಸಂಚು ಇಲ್ಲಿ ರೂಪಿಸಲಾಗ್ತಾ ಇತ್ತಾ? Because ಉಗ್ರರು ತಮ್ಮದೇ ಯೂನಿವರ್ಸಿಟಿಯವರಾಗಿದ್ದರಿಂದಾಗಿ ಆಡಳಿತ ಮಂಡಳಿ ಕಡೆಯಿಂದ ಒಂದು ಸಭೆಯನ್ನ, ಸುದ್ದಿಗೋಷ್ಠಿಯನ್ನ ನಡೆಸಲಾಗತ್ತೆ. ಅದಾದ ನಂತರ ಸ್ಪಷ್ಟನೆ ಹೊರಬೀಳುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಈಗ ಅರೆಸ್ಟ್ ಆಗಿರುವಂತಹ ಡಾಕ್ಟರ್ಸ್ ಏನಿದ್ದಾರೆ, ಡೆವಿಲ್ ಡಾಕ್ಟರ್ಸ್ ಎಲ್ಲರೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಬಾಯ್ಬಿಟ್ಟಿರುವಂತಹ ಒಂದಷ್ಟು ಅಂಶಗಳು ಅಲ್ಲೇ ಕೆಲಸದ ಅವಧಿ ಮುಗಿದ ನಂತರ ಸಂಚನ ರೂಪಿಸಲಾಗ್ತಾ ಇತ್ತು ಅನ್ನುವಂತಹ ಮಾಹಿತಿ ತನಿಖೆಯ ಸಂದರ್ಭದಲ್ಲಿ ಹೊರಬಿದ್ದಿದೆ.
ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಉಕಾಸ ಎಂಬ ಹೆಸರಲ್ಲಿ ಹ್ಯಾಂಡ್ಲರ್ನಿಂದ ಬ್ಲಾಸ್ಟ್ಗೆ ಸಂಚನ್ನ ರೂಪಿಸಲಾಗಿದ್ದಂತೆ. ಟರ್ಕಿ ಮೂಲದವರು ಇತ್ತೀಚೆಗೆ ಟರ್ಕಿಗೆ ಕೂಡ ಭೇಟಿಯನ್ನ ನೀಡಿರ್ತಾರೆ ಭಯೋತ್ಪಾದಕರು. Doctor Muzammil, doctor Umar un Nabi visit ಕೊಟ್ಟಿರ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಉಕಾಸ ಎಂಬ ಕೋಡ್ ವರ್ಡ್ನಲ್ಲಿ ರಕ್ಕಸರ ಸಂಪರ್ಕ ಕೂಡ ಇರುತ್ತೆ. ಟರ್ಕಿಯ ಅಂಕಾರಾ ಪ್ರದೇಶದಲ್ಲಿ ಹ್ಯಾಂಡ್ಲರ್ ಇತ್ತ ಹಾಗಿದ್ರೆ ಹ್ಯಾಂಡ್ಲರ್ ಅನ್ನ ಉಪಯೋಗಿಸಿ ಸ್ಫೋಟಕ್ಕೆ ಸಂಚನ್ನ ರೂಪಿಸಲಾಗ್ತಾ ಇತ್ತು ಅನ್ನುವಂತಹ ಮಾಹಿತಿ ಇದೆ. ಉಕಾಸ ಅನ್ನುವಂತಹ ಒಂದು ಕೋಡನ್ನ ಉಪಯೋಗಿಸಿ ಈ ರಕ್ಕಸರು ಸಂಪರ್ಕವನ್ನ ಮಾಡ್ತಾ ಇದ್ರು ಅಂತ ಕೂಡ ಹೇಳಲಾಗ್ತಾ ಇದೆ. ಟರ್ಕಿಗೆ ಈ ರಕ್ಕಸರು ಭೇಟಿಯನ್ನು ಕೂಡ ಕೊಟ್ಟಿರ್ತಾರೆ ಬಿಫೋರ್ ಬ್ಲಾಸ್ಟ್. ಹಾಗಿದ್ರೆ ಆ ಉಕಾಸ ಅನ್ನುವಂತಹ ಕೋಡ್ ವರ್ಡ್ ಏನಿದೆ ಅದನ್ನ ಯೂಸ್ ಮಾಡಿಕೊಂಡು ಟರ್ಕಿ ಸಂಪರ್ಕವನ್ನ ಹೊಂದುತ್ತಾ ಇರ್ತಾರೆ, ವಿಸಿಟ್ ಕೂಡ ಕೊಟ್ಟಿರ್ತಾರೆ. ಮುಜಾಮಿಲ್ ಉಕಾಸ ಎಂಬ ಕೋಡ್ ವರ್ಡ್ ನಲ್ಲಿ ಇವರೆಲ್ಲರೂ ಕೂಡ ಭೇಟಿ ಆಗ್ತಾ ಇರ್ತಾರೆ, ಸಂಪರ್ಕವನ್ನ ಕೈಗೊಳ್ತಾ ಇರ್ತಾರೆ. ಟರ್ಕಿಯ ಆಂಕಾರ ಅನ್ನುವಂತಹ ಪ್ರದೇಶದಲ್ಲಿರುವಂತಹ ಹ್ಯಾಂಡ್ಲರ್ ಇದಾಗಿರುತ್ತಾ ಹಾಗಿದ್ರೆ, because ಸ್ಫೋಟದ ಸಂದರ್ಭದಲ್ಲಿ ಬಳಸಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೂ ಕೂಡ ಭಾರತದಿಂದ ಅಂಕಾರಾಗೆ ವಿಸಿಟ್ ಅನ್ನ ಕೊಡ್ತಾ ಇರ್ತಾರೆ. ಫರೀದಾಬಾದ್ ಗ್ಯಾಂಗ್ ಜೊತೆಗೆ ವಿದೇಶಿ ಹ್ಯಾಂಡ್ಲರ್ ಹೇಳಿದಂತೆ ಕೇಳ್ತಾ ಇರ್ತಾರೆ ಈ ರಕ್ಕಸರು. ಸೆಷನ್ ಅಪ್ಲಿಕೇಶನ್ ಮೂಲಕ ಟಚ್ ನಲ್ಲಿರ್ತಾರೆ ಈ ಉಗ್ರರು. ಯಾರೆಲ್ಲ ಅಂಕಾರಾಗೆ ತೆರಳಿರ್ತಾರೆ ಅಂತ ಹೇಳ್ಬಿಟ್ಟು ಎನ್ I A ತನಿಖೆಯನ್ನ ನಡೆಸ್ತಾ ಇದೆ ಇದೀಗ. ಸೊ ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೂ ಕೂಡ ಭಾರತದಿಂದ ಅಂಕಾರಾಗೆ ವಿಸಿಟ್ ಕೊಡ್ತಾ ಇರ್ತಾರೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಈ ಡೆವಿಲ್ ಡಾಕ್ಟರ್ಸ್ ನ ವಿಚಾರಣೆಯ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಮಾಹಿತಿ ಅಂಶಗಳು ಹೊರಬಿದ್ದಿದೆ. ಎನ್ I A ತನಿಖೆಯ ಸಂದರ್ಭದಲ್ಲಿ ಆ ಉಕಾಸ ಅನ್ನುವಂತಹ ಒಂದು ಕೋಡ್ ವರ್ಡ್ ನ ಯೂಸ್ ಮಾಡಿಕೊಂಡು ಇವರೆಲ್ಲರೂ ಕೂಡ ಟರ್ಕಿಯಲ್ಲಿ ಭೇಟಿ ಆಗ್ತಾ ಇದ್ರು, ಅಲ್ಲೂ ಕೂಡ ಸಂಪರ್ಕವನ್ನ ಹೊಂದುತ್ತಾ ಇದ್ರು ಅನ್ನುವಂತಹ ಮಾಹಿತಿ ಇದೆ. ಮತ್ತೆ ಯಾಕಾಗಿ ಟರ್ಕಿಗೆ ಭೇಟಿಯನ್ನ ಕೊಡ್ತಿದ್ರು, ಆ ಹ್ಯಾಂಡ್ಲರ್ ಏನಿದೆ ಅದನ್ನ ಉಪಯೋಗಿಸ್ಕೊಂಡು ಆ ಸ್ಫೋಟಕಕ್ಕೆ ಬಳಸ್ಕೊಳ್ತಾ ಇದ್ರು ಅನ್ನುವಂತಹ ಮಾಹಿತಿ ಕೂಡ ಇದೆ. ಹೆಚ್ಚಿನ ಅಪ್ಡೇಟ್ಸ್ ಏನಿದೆ ಅಭಿಷೇಕ್, ಯಾವೆಲ್ಲ ಹೊಸ ಸ್ಫೋಟಕ ಅಂಶಗಳು ಹೊರಬೀಳ್ತಾ ಇದೆ?
ಎಸ್, ಈಗಾಗಲೇ ಏನು ಟರ್ಕಿಗೆ ಹೋಗಿ ಬಂದಂತಹ ವ್ಯಕ್ತಿಗಳು ಏನಿದ್ದಾರೆ ಅವರ ಲೀಸ್ಟ್ ಮಾಡುವಂತಹ ಒಂದು ಕೆಲಸಗಳನ್ನ ಈಗ ಎನ್ I ಅಧಿಕಾರಿಗಳು ಮಾಡಿದ್ದಾರೆ.
ಸಂಪರ್ಕ ಸಾಧ್ಯ ಆಗ್ಲಿಲ್ಲ ಅನ್ಸುತ್ತೆ, ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡಲಾಗತ್ತೆ. ವಿದೇಶಿ ಹ್ಯಾಂಡ್ಲರ್ ಹೇಳ್ದಂತೆ ಕೇಳ್ತಾ ಇರ್ತಾರೆ ಈ ರಕ್ಕಸರು. ಸ್ಫೋಟಕ್ಕೆ ಆತನನ್ನ ಉಪಯೋಗಿಸ್ಕೊಂಡಿರ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಯಾರೆಲ್ಲ ಆಂಕಾರಾಗೆ ತೆರಳಿರ್ತಾರೆ ಅಂತ ಹೇಳ್ಬಿಟ್ಟು ಈಗ ಎನ್ I A ತನಿಖೆಯನ್ನ ನಡೆಸ್ತಾ ಇದೆ. ಸೊ ಅಭಿಷೇಕ್ ಜೈಶಂಕರ್ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿರುವಂತದ್ದು. ಎಸ್ ಅಭಿಷೇಕ್, ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ ಎಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅಂತ ಹೇಳ್ಬಿಟ್ಟು.
ಎಸ್, ಈಗಾಗಲೇ ಇನ್ನು ಟರ್ಕಿಗೆ ಹೋಗಿರುವಂತಹ ವ್ಯಕ್ತಿಗಳ ಒಂದು ಲಿಸ್ಟ್ ಔಟ್ ಮಾಡಿದಂತಹ ಸಂದರ್ಭದಲ್ಲಿ ಅನೇಕ ಬಾರಿ ಆ ತೆರಳಿರುವುದು ಪಾಸ್ಪೋರ್ಟ್ ನಲ್ಲಿ ಗೊತ್ತಾಗಿದೆ. ಮತ್ತೆ ಈಗಾಗಲೇ ಇನ್ನು ರಾ ಏಜೆಂಟ್ ಏಜೆಂಟ್ಗಳ ಮುಖಾಂತರ ಅವರ ಡೀಟೇಲ್ಸ್ ಗಳನ್ನು ಕಲೆ ಹಾಕುವಂತಹ ಒಂದು ಕೆಲಸಗಳನ್ನ ಆ ಈಗಾಗಲೇ ಗೃಹ ಇಲಾಖೆ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಯಾರನ್ನ ಭೇಟಿ ಮಾಡ್ತಾ ಇದ್ರು ಮತ್ತೆ ಇವರಿಗೆ ಅಲ್ಲಿ ಆ ಆಶ್ರಯ ಯಾರು ನೀಡಿದ್ರು ಮತ್ತು ಪ್ಲಾನಿಂಗ್ ಯಾವ್ಯಾವ ರೀತಿ ಇತ್ತು, ಅಂದ್ರೆ ಯಾರನ್ನ ಭೇಟಿ ಆಗಿದ್ದಂತಹ ಸಂದರ್ಭದಲ್ಲಿ ಅವರು ಆ ಭಾರತಕ್ಕೆ ಭಾರತ ವಿರೋಧಿ ಕೆಲಸಗಳ ಕೃತ್ಯಗಳನ್ನ ಎಷ್ಟು ಇದನ್ನ ಪ್ಲಾನಿಂಗ್ ಅನ್ನು ಮಾಡಿದ್ರು, ಅದೆಲ್ಲ ಡೀಟೇಲ್ಸ್ ಗಳನ್ನು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಆ ಒಂದು ಅಂಶಗಳು ಕೇಳಿ ಬಂದಿದೆ. ಅಂದ್ರೆ ಒಂದು ಹ್ಯಾಂಡ್ಲರ್ ಮುಖಾಂತರ ಅವರು ತಮ್ಮ ಕಾರ್ಯವನ್ನ ಸಿದ್ಧಿಸೋದಕ್ಕೆ ಸಾಕಷ್ಟು ಒಂದು ಪ್ಲಾನ್ ಅನ್ನ ಮಾಡಿದ್ರು ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಮತ್ತು ಕೋಡ್ ವರ್ಡ್ ಮುಖಾಂತರ ಬಳಸಿ ಆ ಸೆಷನ್ ಅಪ್ಲಿಕೇಶನ್ ಅಂತ ಒಂದು ಏನಿರುತ್ತೆ, ಅಂದ್ರೆ ಆ ಒಂದು ಅಪ್ಲಿಕೇಶನ್ ನಿಷೇಧಿತ ಅಪ್ಲಿಕೇಶನ್ ಆಗಿರುವಂತದ್ದು, ಮತ್ತೆ ಸಾಕಷ್ಟು ಡಾರ್ಕ್ ವೆಬ್ ರೀತಿಯಲ್ಲೇ ಆ ಹ್ಯಾಂಡಲ್ ಆಗುವಂತ ಅಂದ್ರೆ ಇದಾಗುವಂತಹ ಒಂದು ಅಪ್ಲಿಕೇಶನ್ ಅಂತ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಬೇರೆಯವರಿಗೆ ಕಾಂಟ್ಯಾಕ್ಟ್ ಅನ್ನ ಮಾಡಿ ಅಲ್ಲಿ ಅವರಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತದ್ದು ಮತ್ತು ಎಲ್ಲೆಲ್ಲಿ ಬಾಂಬ್ಗಳನ್ನ ಪ್ಲಾಂಟ್ ಮಾಡಬೇಕು, ಎಲ್ಲೆಲ್ಲಿ ಆ ಇದನ್ನ ಮಾಡ್ಬೇಕು, ಅಂದ್ರೆ ಯಾರನ್ನ ಸ್ಲೀಪರ್ ಸೆಲ್ಗಳಾಗಿರ್ಬಹುದು ಮತ್ತೆ ಇನ್ನಿತರ ವ್ಯಕ್ತಿಗಳು ಯಾರ್ಯಾರು ಇರ್ತಾರೆ, ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ, ಅದೆಲ್ಲದರ ಮಾಹಿತಿಯನ್ನ ಆ ಒಂದು ಸೆಷನ್ ಆಪ್ ಮುಖಾಂತರ ಹಂಚಿಕೊಳ್ತಾ ಇದ್ರು ಅಂತ ಹೇಳಿ ಈಗ ಗೊತ್ತಾಗ್ತಾ ಇದೆ. ಈಗ ಅಷ್ಟು ಜನ ಸಿಕ್ಕಿಬಿದ್ದಿರುವಂತಹ ವೈದ್ಯರಲ್ಲಿ ಮತ್ತಷ್ಟು ಅಂದ್ರೆ ಬಂಧನ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲೊಂದು ಬಾಂಬ್ ಪ್ಲಾಂಟ್ ಮಾಡ್ಬೇಕು ಆದ್ರೆ ಅದು ಒಬ್ಬರಿಂದ ಇಬ್ಬರಿಂದ ಆಗೋದಕ್ಕೆ ಸಾಧ್ಯ ಆಗುವಂತಹ ಒಂದು ಕೆಲಸ ಅಲ್ಲ. ಸಾಕಷ್ಟು ಜನರು ಇದಕ್ಕೆ ಒಂದು ಸಪೋರ್ಟ್ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಬಂಧನದ ಸಂಖ್ಯೆ ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಆ ಇದೆ. Roja.
All right, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.